Hi hello friends, welcome back to my channel. ನನ್ನ ಮಗಳು ಯಾಕೆ ಅಳ್ತಾ ಇದ್ದಾಳೆ ಅಂತ ನೀವು ಕೇಳ್ತಾ ಇರ್ಬೋದು. ಹೊರಗೆ ಹೊಡ್ ಹೊರಗಡೆ ಹೋಗ್ತಾ ಇದ್ವಿ ಅಡ್ಡಾಡೋಕೆ ಸುಮ್ಮನೆ. ಅವಳು ಹೊರಗಡೆ ಹೋಗ್ತಿರ್ಬೇಕಾದ್ರೆ ನನ್ನ ಜಡೆ ಹಾಕಿರೋ ರಬ್ಬಲ್ಲಿ ನೋಡಿ ನನಗೂ ಜುಟ್ಟು ಹಾಕು ಅಂತಿದ್ಲು ಅವಳು. ಸ್ವಲ್ಪ ಪಾನಿಪುರಿ ಮಸಾಲೆ ಪುರಿ ತಿಂದ್ಬಿಟ್ಟು ಸ್ವಲ್ಪ ಅಡ್ಡಾಡ್ಕೊಂಡು ಬರ್ತಾಯಿದ್ವಿ.
ಆ
ಸೇವಂತಿಗೆ ಅಂತ ಯಾರು ಹೇಳಿರಕಿ?
ಯಾಕ ಯಾರು ಹೇಳ್ಬೇಕದು?
ಅದು ಏನು?
ಏನ
ಅವೇನು?
ಏನ ಆ ಶಾಲ್ಯಾ ಶಾಲ್ಯಾ ಅಷ್ಟೊತ್ನಾಗ ಏನು ಕಾಣ್
ಇಲ್ಲಿ ಕಾಣುತ್ತೆ, ಇಲ್ಲೇ ಕಾಣ್ತದೆ ನಾವು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಆಲೂಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ನಾನು ಹಂಗೆ ಅನ್ನಕ್ಕೂ ಇಟ್ಟಿದ್ದೀನಿ ಆಲೂಗಡ್ಡೆ ಮತ್ತು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಬೇಕು ನಾನು ಮಸಾಲೆ ತೊಗೊಂಡಿದ್ದೀನಿ, ಸಾಂಬಾರು ಮಸಾಲೆ ಮತ್ತು ಖಾರ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಳ್ಳಿ, ಮತ್ತು ಅರ್ಶಿನ ಪುಡಿ ಹಾಕ್ಕೊಳ್ಳಿ. ಈಗ ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ್ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿಕೊಂಡು ನೀವೇನು ಮಸಾಲೆ ಎಲ್ಲ ತೊಗೊಂಡಿರ್ತೀರ, ಖಾರ ಖಾರ ಮತ್ತು ಅರಿಶಿನ ಮಸಾಲೆ ಅವನ್ನೆಲ್ಲ ಎಣ್ಣೆಲಿ ಹಾಕಬೇಕು. ಅದು ಎಣ್ಣೆಲಿ ಹಾಕಿದ ಮೇಲೇ ನೀವು ಸ್ವಲ್ಪ ಚಾ ಸ್ಪೂನಿಂದ ಕೈ ಆಡಿಸ್ಬಿಟ್ಟು ನೀವು ಗ್ಯಾಸ್ ಹಚ್ಚಬೇಕು. ಗ್ಯಾಸ್ ಹಚ್ಚಿದ ಮೇಲೆ ಸ್ವಲ್ಪ ಹಿಂಗೆ ಕೈ ಆಡಬೇಕು. ಸ್ವಲ್ಪ ಬಿಸಿ ಆಗಿದೆ ಅಂತ ಗೊತ್ತಾದ ಮೇಲೆ ನೀವು ಆಲೂಗಡ್ಡೆ ಹಾಕಬೇಕು. ನೀವು ಉದ್ದಕ್ಕಾದರೂ ಹಚ್ಕೊಳ್ಳಿ, ಈ ಥರ ಸಣ್ಣದಾಗಿ ಹಚ್ಕೊಳ್ಳಿ, ಪರವಾಗಿಲ್ಲ. ಆಲೂಗಡ್ಡೆ ಮತ್ತು ಟೊಮೊಟೊ ಎರಡು ಸೇರಿಸಿ ಹಾಕಿದ್ದೀನಿ ನಾನಿಲ್ಲಿ. ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಎಣ್ಣೆಲಿ ನೀವು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಅದು ಆಲೂ ಆಲೂ ಫ್ರೈ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಕೈ ಆಡಿಸ್ತಾ ಇರಬೇಕು, ತಳ ಹಿಡಿದ ಹಿಡಿಯದಿರೋ ಥರ ತುಂಬಾ ಚೆನ್ನಾಗಿ ಬಂದಿತ್ತು. ನನಗಂತೂ ತುಂಬಾ ಇಷ್ಟ ಆಗಿತ್ತು. ನೀವು ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ಮನೇಲಿ ತುಂಬಾ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಬರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್.
ಸಲ ಮಾಡಿ ಟ್ರೈ ಮಾಡಿ ನೋಡಿ ಮನೇಲೆ.